ಎಲ್ಲರಿಗೂ ನಮಸ್ಕಾರ. ವರ್ಷದ ಕೊನೆಯ ಹಾಗೂ ಮಹತ್ವದ ಆಚರಣೆಯಾದ ವೈಕುಂಠ ಏಕಾದಶಿಯು ಡಿಸೆಂಬರ್ ಮೂವತ್ತರಂದು ಆಚರಿಸಲಾಗುತ್ತೆ. ಇಂದು ಭಗವಾನ್ ವಿಷ್ಣುವು ನಿದ್ರೆಯಿಂದ ಎಚ್ಚರವಾಗಿ ಮುಕ್ಕೋಟಿ ದೇವತೆಗಳಿಗೆ ದರ್ಶನ ಕೊಟ್ಟಂತಹ ಪುಣ್ಯ ದಿನ. ಆದ್ದರಿಂದ ಇದನ್ನು Mukkoti Ekadashi ಅಂತಲೂ ಕೂಡ ಕರೆಯುತ್ತಾರೆ. ವೈಕುಂಠ ಏಕಾದಶಿಯು ಡಿಸೆಂಬರ್ ಮೂವತ್ತನೇ ತಾರೀಕು ಬೆಳಗಿನ ಜಾವ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬೆಳಗಿನ ಜಾವ ಐದು ಗಂಟೆಗೆ ಮುಗಿಯುತ್ತೆ. ಈ ದಿನ ಏನೆಲ್ಲ ಮಾಡಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವೈಕುಂಠ ಏಕಾದಶಿಯ ದಿನ ಪೂಜೆ ಮಾಡೋದಕ್ಕೆ ಇರುವಂತಹ ಶುಭ ಮುಹೂರ್ತಗಳನ್ನು ನೋಡೋಣ. ಬ್ರಹ್ಮ ಮುಹೂರ್ತ ಇದು ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದೆಲ್ಲ ಲಭಿಸುತ್ತೆ ಅಂತಲೇ ಹೇಳ್ತಾರೆ. ಈ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ನಿಮಗೆ ಆಗಿಲ್ಲ ಅಂದರೆ ಮತ್ತೊಂದು ಮುಹೂರ್ತ ಅಮೃತ ಕಾಲ, ಅದು ಬೆಳಗ್ಗೆ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಬಹುದು. ನಂತರದ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸರಿಯಾಗೋದಿಲ್ಲ, ಯಾಕಂದರೆ ಆಗ ಯಮಗಂಡ ಕಾಲ ಇರುತ್ತೆ. ಹಾಗಾಗಿ ಆ ಪೂಜೆ ಮಾಡೋದಕ್ಕೆ ಸರಿಯಾದ ಸಮಯ ಇರೋದಿಲ್ಲ. ಅದಾದಮೇಲೆ ಅಭಿಜಿತ್ ಮುಹೂರ್ತ ಇರುತ್ತದೆ. ಇದು ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾಗಿ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ವೈಕುಂಠ ಏಕಾದಶಿಯ ದಿನದಂದು ನೀವು ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಸ್ನಾನ ಮುಗಿಸಿ ಶುಭ್ರವಾದ ವಸ್ತ್ರವನ್ನು ಧರಿಸಿ ವಿಷ್ಣುವಿನ ದೇವಸ್ಥಾನಕ್ಕೆ ಉತ್ತರ ದ್ವಾರದ ಮೂಲಕ ಪ್ರವೇಶವನ್ನು ಮಾಡಬೇಕು. ಈ ರೀತಿ ಪ್ರವೇಶ ಮಾಡೋದ್ರಿಂದ ನಮ್ಮ ಮೋಕ್ಷವೆಲ್ಲ ಪ್ರಾಪ್ತಿಯಾಗುತ್ತೆ, ಹಾಗೆ ನಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು.
The balance of the mortal realm is disturbed, Narayan. We seek your divine counsel.
ಹಾಗೆ ಈ ಏಕಾದಶಿಯ ದಿನ ನಾವು ಉಪವಾಸವಿದ್ದು ಶ್ರದ್ಧೆಯಿಂದ ಆಚರಣೆ ಮಾಡಿದರೆ ವರ್ಷದಲ್ಲಿ ಬರುವಂತಹ ಇಪ್ಪತ್ನಾಲ್ಕು ಏಕಾದಶಿಗಳ ಆಚರಣೆ ಫಲ ಲಭಿಸುತ್ತೆ. ಕೆಲವರಿಗೆ ಉಪವಾಸ ಇದ್ದು ಪೂಜೆಯನ್ನು ಮಾಡೋದಕ್ಕೆ ಆಗದೇ ಇರುವಂತಹವರು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸದೇ ಇರುವಂತಹ ಆಹಾರವನ್ನು ಸೇವಿಸಬೇಕು. ಅವಲಕ್ಕಿ ಹಾಗೂ ಹಣ್ಣುಗಳನ್ನು ಸೇವನೆ ಮಾಡಿ ಕೂಡ ಉಪವಾಸವನ್ನು ಮಾಡಬಹುದು. ವೈಕುಂಠ ಏಕಾದಶಿಯ ದಿನ ಹೊಸ ಸೀರೆಯನ್ನು ತಗೊಬಂದು ಮನೆಯಲ್ಲಿರುವಂತಹ ತುಳಸಿ ದೇವಿಗೆ ಪೂಜೆ ಮಾಡಿ ಬಾಗಿಣವನ್ನು ಕೂಡ ಅರ್ಪಿಸ್ಬೋದು. ಈ ರೀತಿ ಬಾಗಿಣವನ್ನು ಅರ್ಪಿಸೋದ್ರಿಂದ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗ್ತೀವಿ. ಹಾಗೆ ವಿಷ್ಣು ದೇವರಿಗೆ ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು ದೀಪಗಳನ್ನು ಹಚ್ಚೋದ್ರಿಂದ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗಿ ಅದೃಷ್ಟ ಲಭಿಸುತ್ತದೆ. ಅದರ ಜೊತೆಗೆ ತುಳಸಿಯ ಬೀಜಗಳು ಹಾಗೂ ತುಳಸಿಯ ಎಲೆಯನ್ನು ಹಾಲಿನಲ್ಲಿ ಬೆರೆಸಿ ವಿಷ್ಣು ಹಾಗೂ ಶಿವನಿಗೆ ಅಭಿಷೇಕ ಮಾಡಿದರೆ ನಮ್ಮೆಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ.
The mortals are restless, my lords.
ವಿಷ್ಣುವಿಗೆ ಪಚ್ಚಕರ್ಪೂರ ಪ್ರಿಯವಾದಂತಹ ವಸ್ತುವಾಗಿರುತ್ತೆ.
Their devotion is powerful, perhaps even enough to challenge the heavens if left unchecked.
ಹಾಗಾಗಿ ನೀವು ಏಕಾದಶಿಯ ದಿನದಂದು ಪಚ್ಚಕರ್ಪೂರದ ಆರತಿಯನ್ನು ಬೆಳಗಿಸಬೇಕು. ನೀವು ಆ ದಿನ ವಿಷ್ಣು ದೇವಸ್ಥಾನಕ್ಕೆ ಹೋಗೋದಾದರೆ ಒಂದೆರಡು ಏಲಕ್ಕಿ ಹಾಗೂ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಿ ದೇವರ ಉಂಡಿಗೆ ಏಲಕ್ಕಿ ಜೊತೆಗೆ ನಾಣ್ಯಗಳನ್ನು ಸೇರಿಸಿ ಹಾಕಿ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ವೈಕುಂಠ ಏಕಾದಶಿಯ ದಿನದಂದು ಹಳದಿ ಬಣ್ಣದ ಕವಡೆಯನ್ನು ನೀವು ಮನೆಗೆ ತಗೊಬಂದು ಅದನ್ನು ಹಾಲಿನಿಂದ ಶುದ್ಧ ಮಾಡಿ ಬೀರು ಅಥವಾ ದೇವರ ಕೋಣೆಯಲ್ಲಿ ಇಡೋದ್ರಿಂದ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸಿರ್ತಾಳೆ ಅನ್ನುವಂಥ ನಂಬಿಕೆ ಇದೆ. ಹಳದಿ ಬಣ್ಣದ ಕವಡೆಯನ್ನು ಮನೆಗೆ ತಂದು ಶುದ್ಧ ಮಾಡಿ ಪೂಜೆ ಮಾಡೋದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವು ಇಪ್ಪತ್ತೇಳು ಏಲಕ್ಕಿಯನ್ನು ಕೂಡ ತಗೊಂಡು ಬರಬೇಕು. ಆ ಇಪ್ಪತ್ತೇಳು ಏಲಕ್ಕಿಯನ್ನು ಒಂದು ಬಟ್ಟಲಿನಲ್ಲಿ ನೀರಿನಲ್ಲಿ ಹಾಕಿ ನೆನೆಸಿ ಪೂಜೆ ಮಾಡಿ.
ನಂತರ ಇಪ್ಪತ್ತೇಳು ಏಲಕ್ಕಿಗಳನ್ನು ದಾರದಲ್ಲಿ ಪೋಣಿಸಿ ಅರಿಶಿನ ಕುಂಕುಮನ ಇಟ್ಟು ವಿಷ್ಣು ದೇವನಿಗೆ ಸಮರ್ಪಿಸಬೇಕು. ಈ ಇಪ್ಪತ್ತೇಳು ಏಲಕ್ಕಿಗಳು ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಮನಾಗಿರುತ್ತೆ. ಇದನ್ನು ಮಾಡೋದ್ರಿಂದ ವಾಸ್ತು ದೋಷವು ದೂರವಾಗುತ್ತೆ, ಹಾಗೆ ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತೆ. ಈ ವೈಕುಂಠ ಏಕಾದಶಿಯ ದಿನದಂದು ಏಲಕ್ಕಿ ಮಾಲೆಯನ್ನು ವಿಷ್ಣುವಿಗೆ ಅರ್ಪಿಸೋದು ಹಾಗೂ ಹಳದಿ ಬಣ್ಣದ ಕವಡೆಯನ್ನು ತಂದು ಪೂಜೆ ಮಾಡಿ ದೇವರ ಕೋಣೆ ಹಾಗೂ ಬೀರಿನಲ್ಲಿ ಇಡೋದು ಮುಖ್ಯವಾಗಿರುತ್ತೆ. ಹಾಗಾಗಿ ಇವುಗಳನ್ನು ತಪ್ಪದೆ ಮಾಡಿ. ಹಾಗೆ ಆ ದಿನ ನೀವು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರ್ದು. ಹಾಗೆ ವೈಕುಂಠ ಏಕಾದಶಿಯ ದಿನ ಭಗವದ್ಗೀತೆ ಹಾಗೂ ವಿಷ್ಣುವಿನ ಸಹಸ್ರನಾಮವನ್ನು ಓದೋದು ತುಂಬಾ ಒಳ್ಳೆಯದು. ಕೆಲವರಿಗೆ ಓದೋದಕ್ಕೆ ಬರದೇ ಇರುವಂತಹವರು ಆ ಪುಸ್ತಕವನ್ನು ಮುಟ್ಟಿ ನಮಸ್ಕರಿಸಿದರೆ ಸಾಕು.
ಇಷ್ಟೆಲ್ಲ ಮಾಹಿತಿ ವೈಕುಂಠ ಏಕಾದಶಿಯದ್ದಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.